ಆತ್ಮೀಯರೇ, ನಿಮ್ಮ Dr Rajkumar Sene YouTube ಚಾನಲ್ನ ತ್ಯಾಗರಾಜ್ ಮಾಡುವ ನಮಸ್ಕಾರಗಳು. ಕಳೆದ 5 ಸರಣಿ ಅಣ್ಣವ್ರ ವಿಚಾರವಾಗಿ ಹಾಗೂ ಪುನೀತ್ ರಾಜ್ಕುಮಾರ್ ಅವರ ವಿಚಾರವಾಗಿ ಸಾಕಷ್ಟು ವಿಚಾರಗಳನ್ನ ಹಂಚ್ಕೊಂಡಿದ್ದೆ. ಅದನ್ನು ತಾವೆಲ್ಲ ಮುಕ್ತ ಮನಸ್ಸಿನಿಂದ ಒಪ್ಕೊಂಡಿದ್ದೀರಾ. ನಾನು ಮೊದಲನೇ ಹೇಳಿದ ಹಾಗೆ ನಮ್ಮ ಅಣ್ಣವ್ರ ಸೇನೆ ಚಾನೆಲ್ಗೆ ಅಣ್ಣವರೇ ಬಲ, ಅಣ್ಣವರ ಅಭಿಮಾನಿಗಳು ತುಂಬ ಶ್ರಮಪಟ್ಟು ಸಾಕಷ್ಟು ಅಣ್ಣವ್ರ ವಿಚಾರವಾಗಿ ಹೋರಾಟಗಳು, ಹೊಡೆದಾಟಗಳು ಎಲ್ಲ ಮಾಡ್ಕೊಂಡ್ಬಂದಿರೋಂಥ ಎಲ್ಲ ಅಭಿಮಾನಿಗಳನ್ನ ನಾನು ಹಿರಿಯರಿಂದ ಕಿರಿಯರಿಂದ ಎಲ್ಲರೂ ಹಂತ ಹಂತವಾಗಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಕರ್ಕೊಬಂದು ಮಾತಾಡಿಸ್ತೀನಿ ಅಂತ ಒಂದು ಮೊದಲನೇ ಸರಣಿನಲ್ಲಿ ಹೇಳಿದೆ. ಅದೇ ರೀತಿ ನಿಮಗೆ ಮಾತು ಕೊಟ್ಟಂಗೆ ನಾನು ನಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಹಾಗಾಗಿ ನಮ್ಮ ಅಪ್ಪಟ ಅಣ್ಣವರ ಅಭಿಮಾನಿ ಬೀಡಾ ಜನಾರ್ದನ್ ರಾಯರು ಅಂತ 65 ವರ್ಷಗಳು ಅವರಿಗೆ.
ನಮಸ್ಕಾರ.
ಕಳೆದ 45 ವರ್ಷಗಳಿಂದ ಅಣ್ಣವ್ರಿಗೆ ಬೀಡ ಕೊಟ್ಕೊಂಡು ಬಂದಂಥವ್ರು. ಅಂದರೆ ಅಣ್ಣವರು ಪ್ರತಿ ಸಿನಿಮಾಗೂ ಶೂಟಿಂಗ್ ಸಮಯದಲ್ಲಿ ಇವರು ಬೀಡ ತಿಂದುಬಿಟ್ಟು ಅವರು ರೆಸ್ಟ್ಗೆ ಹೋಗೋದು, ವಿರಾಮಕ್ಕೆ ಹೋಗೋದು ಮತ್ತೊಂದು ಮಾಡ್ತಿದ್ರಂತೆ. ಆ ಒಂದು ಬೀಡ ಜನಾರ್ದನ್ ಅವರು ಆ ಅಣ್ಣವ್ರನ್ನೇ ಉಸಿರಲ್ಲಿ ಉಸಿರಾಗಿ ಅಣ್ಣವ್ರನ್ನೇ ಜ್ಞಾನ ಮಾಡಿಕೊಂಡು ಅಣ್ಣವ್ರನ್ನ ಅಷ್ಟು ಆರಾಧಿಸ್ಕೊಂಡ್ ಬಂದಂಥ ಅಭಿಮಾನಿಗಳಲ್ಲಿ ನಮ್ಮ ಬೀಡ ಜನಾರ್ದನ್ ರಾಯರವರು ನಮ್ಮ ಇವತ್ತು Dr Rajkumar Sene ಕಚೇರಿಗೆ ಬಂದವರೇ. ಅವರಿಗೆ ಆತ್ಮೀಯವಾಗಿ ನಾನು ಸ್ವಾಗತಿಸ್ತಾ ಇದ್ದೀನಿ.
ನಮಸ್ಕಾರ.
ನಮಸ್ಕಾರ ಜನಾರ್ದನ್ ರಾಯರೇ.
ನಮಸ್ಕಾರ.
ನೀವು ಆ ಅಣ್ಣವ್ರಿಗೆ ಬೀಡ ಕೊಡ್ತಾ ಇದ್ರಿ ಅನ್ನೋಂಥದ್ದು ಕೇಳೋದಕ್ಕೆ ನಮ್ಗೊಂಥರ ರೋಮಾಂಚನ. ನೀವು ಏನು ಪುಣ್ಯ ಮಾಡಿದ್ದೀರೋ ಗೊತ್ತಿಲ್ಲ, ಅಣ್ಣವ್ರಿಗೆ ನಿಮ್ಮ ಕೈಯಿಂದ ಬೀಡ ತಿನ್ನಿಸ್ತಾ ಇರೋಂಥ ಫೋಟೋ ಕೂಡ ನಾವು ನೋಡಿದ್ದೀವಿ. ಹೇಳಿ ಜನಾರ್ದನ್ ಅವರೇ, ನಿಮಗೂ ಅಣ್ಣವ್ರಿಗೂ ನಂಟು ಯಾವ ರೀತಿ ಬೆಳೀತು? ನಿಮ್ಮ ಅಭಿಮಾನದಿಂದ ಬೆಳೀತೋ ಅಥವಾ ನಿಮ್ಮ ವ್ಯಾಪಾರ ಬೀಡ ಮಾರ್ತಾ ಇದ್ದಂಥ ಹಿನ್ನೆಲೆಯಿಂದ ಬಂತ ಅನ್ನೋಂಥದ್ದು ನಮ್ಮ ಅಭಿಮಾನಿಗಳಿಗೆ ನೀವೇ ನೇರವಾಗಿ ಹೇಳುವ ಮುಖಾಂತರ ತಿಳಿಲಿ ಅಂತ ಕೇಳ್ಕೊತಾ ಇದ್ದೀವಿ.
ಖಂಡಿತ ಖಂಡಿತ.
ಮೊದಲು ನಿಮ್ಮ ಅಣ್ಣವರ ನಂಟು ಹೇಗಾಯಿತು ಜನಾರ್ದನ್ ಅವರೇ?
ನಾನು ಚಿಕ್ಕ ವಯಸ್ಸಲ್ಲೇ 15 ವರ್ಷದಿಂದ, ನಮ್ಮದು 56 ವರ್ಷದಿಂದನೂ ಬೀಡ ಬಿಸ್ನೆಸ್ಸೇ ಇತ್ತು. ನಾನು ಹೋಟೆಲ್ ಐಲ್ಯಾಂಡ್ಸಲ್ಲಿ ಚೆನ್ನೈಯಿಂದ ಬಂದರೆ ಅಣ್ಣವರು ಆ ಹೋಟೆಲ್ಲಿ ತಂಗ್ತಾಯಿದ್ರು. ಆ ಟೈಮಲ್ಲಿ ಏನಾಗುತ್ತೆ, ಮಡ್ರಾಸ್ ಬೆಂಗಳೂರಿನಲ್ಲಿ ಅವ್ರಿಗೆ ಮನೆ ಇರಲಿಲ್ಲ. ನಾನು ಚಿಕ್ಕ ಹುಡುಗ, ನಾನು ರಾಜ್ಕುಮಾರ್ ಯಾರಂತಾನೆ ನನಗೆ ಗೊತ್ತಿಲ್ಲ. ಅಲ್ಲಿ ಮ್ಯಾನೇಜರ್ ಒಬ್ಬರು ಒಂದು ದಿವಸ ನನಗೆ ಜೋಕ್ ಮಾಡಿದ್ರು. ನಾನು ಗುಂಡ್ಗುಂಡಾಗಿ ಚೆನ್ನಾಗಿದ್ದೆ. ಏ ನೀನು ರಾಜ್ಕುಮಾರ್ ನೋಡಿದೇನೋ ತೋರಿಸ್ಲಾ ಅಂದೆ. ರಾಜ್ಕುಮಾರ ಯಾರು ಸರ್ ಅವರು ಅಂತ ಹಿಂಗೆ ಕೇಳಿದೆ. ಏಯ್ ರಾಜ್ಕುಮಾರ್ನ ನೋಡಿಲ್ವೇನೋ ನೀನು? ಖಂಡಿತ ನೋಡಿಲ್ಲ ಸರ್, ನಾನು ಯಾವ ಸಿನಿಮಾನೂ ನೋಡ್ತಾ ಇಲ್ಲ ನಾನು. ಸರಿ, ಇವು ಆದ ತಕ್ಷಣ ಅಲ್ಲಿ ಕಾರಲ್ಲಿ ಇಳಿದು ಬಂದರು ಅಣ್ಣವರು, ನೋಡು ಅವರೇ ರಾಜ್ಕುಮಾರ್ ಅವರು. ಹೌದಾ, ಅಂತ ಅಂದ್ಕೊಂಡು ನಾನು ಸುಮ್ಮನಾದೆ. ಅವರು ಹತ್ರ ಕರ್ಕೊಂಡು ಏನೂ ಭೇಟಿ ಮಾಡಿಸಿಲ್ಲ, ಏನೂ ಇಲ್ಲ. ಹಿಂಗೆ ಇರ್ಬೇಕಾದ್ರೆ ಮನೆಗೆ ಹೋದೆ. ಮನೆಗೆ ಹೋದಾಗ ಏರಿಯಾ ಹುಡುಗರಿಗೆ ಇವತ್ತು ರಾಜ್ಕುಮಾರ್ ನೋಡಿದ್ನಪ್ಪ ಅಂದರೆ ಎಲ್ಲ ಖುಷಿ ಪಟ್ರು. ಏ ಅವ್ರು ಸಿಗೋದಿಲ್ಲ, ಅದಂಗೆ ನಿಂಗೆ ಸಿಗ್ತಾ ಇದ್ದಾರೆ ಅಂತ ಅವರು. ಇಲ್ಲ ಈ ಥರ, ಏ ಹಂಗಾರೆ ಒಂದು ಕೆಲಸ ಮಾಡೋ, ನೀನು ರಾಜ್ಕುಮಾರ್ನೇ ನೋಡಿಲ್ವಲ್ಲ, ಒಂದು ಪಿಕ್ಚರ್ಗೆ ಹೋಗೋಣ ನಾವು ಇವೆಲ್ಲ ಸೇರಿಕೊಂಡು ಅಂದರು. ನಾನು ಯಾವುದೂ ಸಿನಿಮಾನೇ ಮನೆಗೆ ಬಿಡ್ತಿರ್ಲಿಲ್ಲ ಸಿನಿಮಾ ನೋಡೋಕೆ, ನಾನು ಮನೆಯಲ್ಲೇ ಅಷ್ಟು ಕಷ್ಟ ಆಯಿತು. ಸರಿ ಅಂದ್ಬಿಟ್ಟು ಆಯಿತು ಅಂದ್ಬಿಟ್ಟು ಒಂದು ದಿವಸ ಎಲ್ಲ ಸೇರ್ಕೊಂಡು ಒಂದು ಅಣ್ಣವ್ರ ಪಿಕ್ಚರು, ಹಳೇ ಪಿಕ್ಚರು ಕರ್ಕೊಂಡು ಹೋದರು. ನೋಡ್ತಾ ಇದ್ದರೆ ನಾನು ಅಲ್ಲಿ ನೋಡಿರೋದಕ್ಕೂ ಇಲ್ಲಿ ನೋಡೋದಕ್ಕೂ ಭಾಳ ಭಾಳ ವ್ಯತ್ಯಾಸ. ಆವತ್ತಿಂದ ಏನಾಗೋಯ್ತು, ನಾನು ಅವ್ರನ್ನ ಜಾಸ್ತಿ ಹಚ್ಕೊಂಡ್ಬಿಟ್ಟೆ, ಮನ್ಸಿಗೆ ಬಂದ್ಬಿಡ್ತು. ಫಸ್ಟೇ ರಾಜ್ಕುಮಾರ್ ಪಿಕ್ಚರ್ಗಿನ ಮುಂಚೆ ನೋಡಿದಂಥ ವ್ಯಕ್ತಿ ಸಿನಿಮಾದಲ್ಲಿ ನೋಡ್ತಾ ಇದ್ದಂಗೆ ನನಗೆ ಕುತೂಹಲ ಜಾಸ್ತಿ ಬಂದು ಮತ್ತೆ ನೋಡ್ಬೇಕು ನೋಡ್ಬೇಕು. ಯಾಕಂದ್ರೆ ಅವ್ರು ದಿನ ಇರೋದಿಲ್ಲ ಅಲ್ಲಿ, ಬಂದರೆ ಒಂದು ವಾರ 5 ದಿನ ಈ ಥರ ಬೆಂಗಳೂರಲ್ಲಿ ಶೂಟಿಂಗ್ ಇದ್ರೆ ಮಾತ್ರ ಬರ್ತಾಯಿದ್ರು, ಮತ್ತೆ ಚೆನ್ನಾಗೆ ವಾಪಸ್ ಹೋಗ್ಬಿಡೋರು. ಸರಿ ಅಂದು 15 ದಿವ್ಸಕ್ಕೆ ಒಂದ್ಸತಿ ಬರೋರು. ಅವತ್ತೊಂದು 2 ದಿವಸ ಇದ್ದರು, ಮತ್ತು ಹೋದರು. ಮತ್ತೆ ನಾನು ಅಣ್ಣವ್ರನ್ನ ನೋಡ್ಬೇಕಂತ ಅಂದಾಗ ಯಾರೂ ಇರಲಿಲ್ಲ. ಆ ಸಂಗಡಿಗರು ಒಂದು 4-5 ಜನ ಸುಮಾರು ಜನ ಇರೋರು. ಅವ್ರೊಬ್ಬರು ಅಣ್ಣವ್ರನ್ನ ಹತ್ರಕ್ಕೆ ಹೋಗೋಕೆ ಬಿಡ್ತಾ ಇರಲಿಲ್ಲ. ಸರಿ ಅಂದ್ಬಿಟ್ಟು ರೂಮ್ ನಂಬರ್ 18ರಲ್ಲಿ ಅವರು ಮಲಗ್ತಾರೆ. ಬಟ್ ಹೋಟ್ಲು ಹುಡುಗರೆಲ್ಲ ನನಗೆ ಪರಿಚಯ, ಬಟ್ ಅವ್ರ ವ್ಯಕ್ತಿಗಳು ನನಗೆ ಪರಿಚಯ ಇಲ್ಲ. ಆದ್ದರಿಂದ ನನ್ನ ಭೇಟಿಯಾಗಕ್ಕೆ ಬಿಡ್ತಾ ಇರಲಿಲ್ಲ. ಸರಿ ಅಂದ್ಬಿಟ್ಟು ಏನು ಮಾಡಿದೆ, ನನ್ನನ್ನೇ ನೋಡೋಕೆ ಬಿಡಲ್ಲ. ನಾನು ಸ್ವಲ್ಪ ರಾಶಾಗಿ ಹೋಗೋದು ಜಾಸ್ತಿ ಇತ್ತು. ಗೇಟ್ನಲ್ಲಿ ವಾಚ್ಮನ್ ಇರ್ತಾನೆ, ಯಾಕಂದರೆ ಅವ್ರ ಕಾರ್ಗಳು ಬಿಟ್ಟು ಬೇರೆ ಪಬ್ಲಿಕ್ನ ಯಾರನ್ನೂ ಒಳಗಡೆ ಬಿಡ್ತಾ ಇರಲಿಲ್ಲ.
ಹ್ಞೂ ಹ್ಞೂ
ಸೊ ನಾನೇನು ಮಾಡಿದೆ, ಅವತ್ತು ಸೀದಾ ರೂಮ್ ಹಿಂಗೆ ವಾಕ್ ಹೋದಂಗೆ ಹೋಗ್ಬಿಟ್ಟು ಪಕ್ಕದ ರೂಮ್ಗೆ ಹೋಗೋ ಥರ ಹೋಗ್ಬಿಟ್ಟು ಅಣ್ಣವ್ರು ಒಬ್ಬರೇ ಕುಂತಿದ್ರು, ಇದೇ ಚಾನ್ಸ್ ಅಂದ್ಕೊಂಡು ಸೀದಾ ಒಳಗೋಗ್ಬಿಟ್ಟು ಚಿಲ್ಕ ಹಾಕ್ಬಿಟ್ಟೆ.
ಹಾಂ,
ಚಿಲ್ಕ ಹಾಕ್ತಾ ಇದ್ದಂಗೆ ಅವ್ರಿಗೊಂಥರ ನೋಡಿದ್ರು ನನ್ನ ಕೆಳಗಡೆಯಿಂದ ಮೇಲವ್ರಿಗೆ, ಚಿಕ್ಕ ಹುಡುಗ ಏನಿದು ಈಗ ಚಿಲ್ಕ ಹಾಕ್ಬಿಟ್ನಲ್ಲ ಯಾಕೆ, ಏನಪ್ಪ ಅಣ್ಣ ನಿಮ್ಮನ್ನು ನೋಡಬೇಕು, ನಾನು ನಿನ್ನೆ ಒಂದು ಪಿಕ್ಚರ್ ನೋಡಿದೆ, ನಾನು ಈ ಹೋಟ್ಲಿಗೆ
ಚಿಕ್ಕ ಹುಡುಗ ಏನೋ ಮಾಡ್ತಾವನೆ. ಯಾವ ಸಿನಿಮಾ ಅಂತ ಹೆಸರು ನೆನಪಿದ್ಯಾ?
ಅದು ಹಳೇ ಪಿಕ್ಚರು ಜೇಡ್ರ ಬಲೆ, ಹಳೇ ಪಿಕ್ಚರು.
ಹಾಂ ಹಾಂ,
ಆವಾಗ ನಾನು ಹೇಳಿದೆ, ಅಣ್ಣ ಈ ಹೋಟ್ಲಿಗೆ ನಾನು ಬೀಡ ಸಪ್ಲೈ ಕೊಡ್ತಾಯಿದ್ದೀನಿ, ಇಲ್ಲಿ ನಿಮ್ಮನ್ನು ನೋಡಿದೆ, ನೋಡಿದ್ಮೇಲೆ ನಾನು ಚಿತ್ರ ನೋಡಿದೆ, ಚಿತ್ರ ನೋಡಿದ್ಮೇಲೆ ನಿಮ್ಮನ್ನು ಹತ್ತಿರದಿಂದ ನೋಡ್ಬೇಕಂತ ತುಂಬ ಆಸೆ ಆಯಿತು. ಆದರೆ ನಿಮ್ಮ ಸಂಗಡಿಗರು ಯಾರೂ ನನ್ನನ್ನು ಒಳಗೆ ಬಿಡ್ತಾ ಇರಲಿಲ್ಲ, ಅದಕ್ಕೆ ನಾನು ಬಂದು ಚಿಲ್ಕ ಹಾಕಿದೆ, ತಪ್ಪಾಯ್ತಣ್ಣ ಅಂದೆ. ಪರಲ್ಲ ಪರಲ್ಲ ಮಾತಾಡೋದ್ರು. ಈಗ ಅಲ್ಲೇ ಕುಂತ್ಕೊ ಕುಂತ್ಕೊ ಅಂತ ಕುಂತ್ಕಿಸ್ಕೊಂಡು ತಲೆ ಸೋರ್ತಾ, ಏನು ಮಾಡ್ಕೊಂಡಿದ್ಯಾ, ಓದ್ತಾ ಇದೆಯಾ ಅಂದೆಲ್ಲ ಕೇಳಿದ್ರು. ಹೌದು ಓದ್ತಾ ಇದ್ದೀನಿ ಅಂದೆ. ಸರಿ, ಅದೇ ಅವ್ರ ಕಾಲಿಗೆ ಬಿದ್ದು ಆಶೀರ್ವಾದ ತಗೊಂಡು ಜಾಸ್ತಿ ಹೊತ್ತಿದ್ರೆ ಅವರು ಸಂಗಡಿಗರು ಬಂದ್ಬಿಟ್ಟು ನನಗೇನಾದರೂ ನಾಲ್ಕು ತಟ್ಟುಬಿಡ್ತಾರೇನೋ ಅಂತ ಭಯ ಆಗಿ ಸೀದಾ ನಮಸ್ಕಾರ ಮಾಡಿ ಆಶೀರ್ವಾದ ತೊಗೊಂಡು ಸೀದಾ ಬಂದ್ಬಿಟ್ಟೆ. ಬಂದಾದ ಮೇಲೆ ಆವಾಗ ಇನ್ನೊಂದು ವಾರ ಬಂದಾಗೆಲ್ಲ ಹಿಂಗೆ ನಾನು ಭೇಟಿ ಆಗ್ತಾಯಿದ್ದೆ. ಭೇಟಿ ಆದಾಗೆಲ್ಲ ಒಂದು ದಿವಸ ಶೂಟಿಂಗ್ 2-3 ಶೂಟಿಂಗ್ ಹೋದೆ. ನಾನು ಬೀಡ ಮಾಡೋದನ್ನು ನಾನು ಯಾಕೆ ಅವ್ರಿಗೆ ಊಟದ ಟೈಮಲ್ಲಿ ಬೀಡ ಕೊಡಬಾರ್ದು ಅಂತೇಳಿ ಯಾರೂ ಮಾಡ್ತಾ ಇರೋವಂಥದ್ದು ಖರ್ಜೂರದಿಂದ ಹಿಡಿದು ಪ್ರತಿಯೊಂದು, ಅವಾಗೆಲ್ಲ ತಟ್ಟೆ ಬೀಡ ಎಲ್ಲೂ ಇರಲಿಲ್ಲ, ನಾವೇ ಮಾಡ್ತಾಯಿದ್ದಿದ್ದು. ಆ ಒಂದು ಸ್ಪೆಷಲ್ಲಾಗಿ ಯಾವ ಥರ ಕೊಡ್ತಾಯಿದ್ವಿ ಅಂದರೆ ಅವ್ರು ತಿಂದರೆ ಅವ್ರಿಗೆ ಮತ್ತೆ ಬೇಕು ಅನ್ನಿಸೋ ಲೆಕ್ಕದಲ್ಲಿ ನಾನು ಅವ್ರನ್ನ ಅಷ್ಟು ಚೆನ್ನಾಗಿ ತೊಗೊಂಡೋಗಿ ಶೂಟಿಂಗ್ ಟೈಮಲ್ಲಿ ನನಗೆ ಡೈರೆಕ್ಟಾಗಿ ರಾಜ್ಕುಮಾರ್ ಕೊಡ್ತಾ ಇರಲಿಲ್ಲ. ಅಲ್ಲಿ ಊಟ ಬಡಿಸ್ತಾರೆ ದೊಣ್ಣೆರಾಮು, ಎತ್ತಿರಾಜು, ಮೂರ್ತಿಯವರು, ಆ 3 ಜನನೂ ಯೂನಿಟ್ ಹುಡುಗರೆ ಅವರೇ ಬಳಸೋದು, ಅವ್ರ ಕೈ ಕೊಟ್ಬಿಡ್ತಾ ಇದ್ದೆ.
ಊಟ ಬಡಿಸ್ತಾರೆ ಹುಡುಗರು
ಯಾಕಂದ್ರೆ ನನಗೆ ಇನ್ನೂ ಜಾಸ್ತಿ ಕ್ಲೋಸ್ ಆಗಿಲ್ವಲ್ಲ, ಇನ್ನೇನು ಅನ್ಕೊಂತಾರೋ ಏನೋ ಅಂದ್ಬಿಟ್ಟು ಅವ್ರು
ನೀವು ನಿಮ್ಗೆ ಹೋಗ್ತಾ ಏಕಾಏಕಿನೇ ನೀವು ಬೀಡ ಕೊಡೋದಕ್ಕೆ ಪ್ರಾರಂಭ ಮಾಡಿಬಿಟ್ಟಿದ್ರ ಅಣ್ಣವ್ರಿಗೆ?
ಅದೇ 2-3 ಇದಾದ್ಮೇಲೆ 4ನೇ ಸತಿ ಕೊಡ್ಬೇಕು ಅನ್ಸ್ತಲ್ಲ, ಡೈರೆಕ್ಟಾಗಿ ಕೊಟ್ಟರೆ ತೊಗೊತಾರಲ್ಲ ಅಂದ್ಬಿಟ್ಟು ಅವ್ರ ಮುಖಾಂತರ ಕೊಟ್ಟೆ.
ಹಾಂ.
ಇದು ಇಷ್ಟು ಚೆನ್ನಾಗಿದೆಯಲ್ಲ, ಯಾರು ಇದೇ ಅಭಿಮಾನಿ ಒಬ್ಬರು ತಂದು ಕೊಡ್ತಾ ಇದ್ದಾರೆ ಅಂತ. 5-6 ಸತಿ ಆದಮೇಲೆ ನನ್ನನ್ನು ಅವರೇ ಕರೆಸಿ, ಅವತ್ತು ಹುಡುಗನಿದ್ದಾಗ ಇದು ಮಾಡಿದ್ರ ಅಣ್ಣ, ಇವರೇ ನಾ ಬಿಡ ಕೊಡೋದು ಅಂತ ಅಂದರು. ಆಮೇಲೆ ನಾನು ಹೇಳಿದೆ MTRಗೆಲ್ಲ ನಮ್ಮದೇ ಸಪ್ಲೈ ಇದೆ ಅಂದರು. ಹೌದಾ ಅಂತ ಹೇಳ್ಬಿಟ್ಟು MTRಗೆ ವಾರ ವಾರ ನಾನು ಅಲ್ಲಿ ಟಿಫನ್ಗೆ ಹೋಗ್ತಾ ಇರ್ತೀನಿ ಅಂತಲೂ ಹೇಳಿದ್ರು. ಸರಿ ಅಂದ್ಬಿಟ್ಟು ಇದೇ ಥರ ಮುಂದುವರ್ಕೊಂಡು ಸುಮಾರು ವರ್ಷ ವರ್ಷನೂ ಹಿಂಗೆ ಬರ್ತಾಯಿತ್ತು. ಕೊನೆಗೆ ನಾನು ಯಾವಾಗ ಅಣ್ಣವ್ರನ್ನ ಭೇಟಿಯಾಗೋದು ಕೆಲವ್ರಿಗೆ ಗೊತ್ತಾಯಿತು.
ಹ್ಞೂ.
ಆ ಹೋಟ್ಲಿಗೆಲ್ಲ ಸುಮಾರು ಒಂದು 20-30 ಹೋಟ್ಲಿಗೆ ನಾನು ಪೈ ಹೋಟ್ಲು ಕಾರ್ಪೊರೇಷನ್ ಹತ್ರ ಇದೆಯಲ್ಲ
ಯಾವ ಹೋಟ್ಲು? ಅಲ್ಲ, ನೀವು ಅಣ್ಣವ್ರನ್ನ ಜಾಸ್ತಿ ಭೇಟಿ ಆಗ್ತಾ ಇದ್ದಿದ್ದು ಯಾವ ಐಲ್ಯಾಂಡ್ಸು?
ಐಲ್ಯಾಂಡ್ಸ್ ಹೋಟ್ಲು, ಅವರು ಇರೋವರೆಗೂ ಕೊನೆ ಉಸುರು ಇರೋವರೆಗೂ ಐಲ್ಯಾಂಡ್ಸ್ ಬಿಟ್ಟು ಬೇರೆ ಹೋಟ್ಲಿಗೆ ಹೋಗೋದೇ ಇಲ್ಲ ಅವರು.
ಹಾಂ ಹಾಂ
ಬಟ್ ಅಲ್ಲಿ ಮದ್ರಾಸಿಂದ ಫೋನ್ ಬರ್ತಾ ಇದ್ದಂಗೆ ಅವ್ರಿಗೆ ಫಸ್ಟು ರೂಮ್ ನಂಬರ್ 18 ಲಕ್ಕಿ ನಂಬರ್ ಅವ್ರದ್ದು.
ಹಾಂ ಹಾಂ.
ಅವರು ಪ್ರತಿಯೊಂದು ಇವತ್ತಿಗೂ ಕಾರಿಂದ ಹಿಡಿದು ಪ್ರತಿಯೊಂದೂ 9ನೇ ನಂಬರ್ ಅವ್ರಿಗೂ ಭಾಳ ಶ್ರೇಷ್ಠವಾದ ನಂಬರು. ಆ ರೂಮಲ್ಲಿ ಯಾವ MLA ಇರಲಿ ಏನೇ ಇರಲಿ, ಆ ರೇಸ್ ಕೋರ್ಸ್ ರೋಡಲ್ಲಿ ಬರೀ MLAಗಳೇ ಜಾಸ್ತಿ.
ಹೌದು ಹೌದು.
ಆ ಹೋಟ್ಲಲ್ಲಿ ಏನು ಮಾಡೋರು, ಅಣ್ಣವ್ರು ಬಂದರೆ ಅವ್ರು ಎಂಥ ದೊಡ್ಡ ವ್ಯಕ್ತಿನೇ ಆಗಿರಲಿ, ಅವ್ರ ರೂಮ್ನ ಖಾಲಿ ಮಾಡಿಸಿ ರೆಡಿ ಮಾಡಿ ಅವ್ರು 2 ದಿವಸ ಮುಂಚೆ ಫೋನ್ ಮಾಡ್ತಾರೆ, ಇಲ್ಲಿಗೆ ಬರ್ತಾಯಿದ್ದೀನಿ ಅಂತೇಳಿ. ಆ ಟೈಮಲ್ಲಿ ಇವ್ರು ಖಾಲಿ ಮಾಡಿ ರೆಡಿ ಇಟ್ಬಿಡ್ತಾರೆ. ಅವ್ರು ಬಂದರೆ ಒಂದು 5 ದಿವಸ 4 ದಿವಸ ಈ ಶೂಟಿಂಗ್ ಇದ್ರಷ್ಟೇ ಬರ್ತಾಯಿದ್ರು, ಮದ್ರಾಸಿಂದಾನೇ ಬರೋರು.
ಅದೇ ಮೆಡ್ರಾಸಿಂದ ಬಂದಾಗ ಉಳ್ಕೊತಾ ಇದ್ರು. ನಿಮಗೆ ಅಣ್ಣವರು ಬೀಡ ನೀವು ಕೊಡ್ತಾ ಇದ್ರಿ ಬೀಡ, ಪ್ರತಿ ನೀವು ಕೊಟ್ಟಾದ್ಮೇಲೆ ಬೀಡ ತಿಂತಾ ಇದ್ರು.
ಹ್ಞೂ
ಅದಕ್ಕೆ ನಾವು ಮೊದಲಿಂದಲೂ ಬೀಡ ಅಭ್ಯಾಸ ಇತ್ತಾ?
ಇಲ್ಲ, ಮೊದಲು ಅವ್ರಿಗೆ ಎಲೆ ಅಡಿಕೆನೇ ಜಾಸ್ತಿ ತಿಂತಾ ಇದ್ದಿದ್ದವರು.
ಹಾಂ.
ಊಟ ಆದಮೇಲೆ ಎಲೆ ಅಡಿಕೆ ಅಭ್ಯಾಸ ಇತ್ತು.
ಹ್ಞೂ.
ನಾವು ಕೊಡೋಕ್ಕೆ ಶುರು ಮಾಡಿದ್ಮೇಲೆ ಊಟ ಆದ ತಕ್ಷಣ ನನ್ನ ಬಿಡ ಅಭ್ಯಾಸ ಮಾಡಿಕೊಂಡ್ರು.
ಹಾಂ ಹಾಂ ಹಾಂ
ನಾನು ಯಾವತ್ತಾರ ನೈಟಲ್ಲಿ ಇಲ್ಲ ಅಂದರೂ ಅವ್ರು ಎಲೆ ಅಡಿಕೆ ಅವ್ರಿಗೆ ಬೇಕೇ ಬೇಕು, ಬೀಡ ಅಥವಾ ಎಲೆ ಅಡಿಕೆ ಅನ್ನೋದು ತಿನ್ನೋದು ಹವ್ಯಾಸ ಇತ್ತು, ರೂಢಿ ಇತ್ತು.
ಹಾಂ ಹಾಂ. ಅವ್ರದ್ದು ರೂಢಿಯಾಗಿತ್ತು.
ಬೇರೆ ಯಾವ ಅಭ್ಯಾಸನೂ ಇಲ್ಲ ಅವ್ರಿಗೆ. ಇದು ಕೊಡ್ತಾ ಇರೋದ್ರಿಂದ ನಾನು ಎಷ್ಟು ದಿವಸ ಅವರೊಂದು ವಾರ ಬಂದರೆ ಕೊಡ್ತಿದ್ದೆ. ಮತ್ತು ನಾನು ತಮಿಳ್ನಾಡಿಗೆಲ್ಲ ನನ್ನ ಜಾಗನೂ ಗೊತ್ತಿಲ್ಲ, ಹೋಗಿ ಕೊಡೋಕ್ಕೂ ಆಗ್ತಿರ್ಲಿಲ್ಲ. ಹಿಂಗೆ ಕೊಟ್ಕೊಂಡು ಕೊಟ್ಕೊಂಡು ಸುಮಾರು ವರ್ಷಗಳು ಹಿಂಗೆ ಕಾಲ ಕಳೀತು. ಒಂದು ದಿವಸ ಅಣ್ಣು ಪಾರ್ವತಮ್ಮವರು, ಅಲ್ಲೋ ನೀನೇನು ಬಡವ, ನೀನು ಇಷ್ಟಿಷ್ಟು ಅಣ್ಣವ್ರಿಗೆ ಬೀಡ ಕೊಡ್ತಾ ಇದೀಯಾ, ಫಸ್ಟು ಕೊಡೋಕ್ಕೆ ಮುಂಚೆ ಈ ಹುಡುಗರೆಲ್ಲ ಏನು ನಾವೆಲ್ಲ
ನೀವು ಕೊಡ್ತಾ ಇದ್ದಿದ್ದು ಪಾರ್ವತಮ್ಮವ್ರಿಗೆ ಗೊತ್ತಿತ್ತಾ? ಅಮ್ಮವ್ರಿಗೆ ಗೊತ್ತಿರಲಿಲ್ಲ.
ಗೊತ್ತಿರಲಿಲ್ಲ ಫಸ್ಟು ಕೊಲ್ಲ ಹುಡುಗರು ಕೊಡ್ತಿದ್ರಲ್ಲ, ಹುಡುಗರೆಲ್ಲ ಸೇರ್ಕೊಂಡ್ಬಿಟ್ಟು ನಾನು ಬರೀ ಒಂದು 10 ಬಿಡ ಕೊಡ್ತಾಯಿದ್ದೆ ಅಷ್ಟೇ.
ಹಾಂ
ಅವ್ರು ತಿನ್ನೋದು ಒಂದು, ಅವರು ಇನ್ನು ಕೆಲವರೆಲ್ಲ ಡೈರೆಕ್ಟ್ರೆಲ್ಲ ಇರ್ತಾರಲ್ಲ ಅಂತ ಒಂದು 10 ಕೊಡ್ತಾಯಿದ್ದೆ.
ಹಾಂ. ಆ ಹುಡುಗರೆಲ್ಲ ತಿನ್ಕೊಂಡು, ಅಣ್ಣವ್ರು ಯಾವತ್ತೂ ಅಷ್ಟೇ, ಅವ್ರ ಮನೆಯಿಂದ 10 ಜನಕ್ಕೆ 15 ಜನಕ್ಕೆ ಊಟ ತಂದು ಅವ್ರೊಬ್ಬರು ತಿಂದು ಇನ್ನು ಮಿಕ್ಕಿದ 10 ಜನ ತಿನ್ನೋರು.
10 ಹ್ಞೂ
ಆ ರೀತಿ ನೀವು 10 ಬೀಡ ತರ್ತಿದ್ರಿ.
ಹೌದು, 10 ಬಿಡ ತೊಗೊಂಡೋಗಿ ಕೊಡ್ತಾ ಇದ್ದೆ.
ಹಾಂ
ಹುಡುಗರು ಒಂದು ಯೂನಿಟಲ್ಲಿ ಒಂದು 35 ಜನ ಕೆಲಸ ಮಾಡ್ತಾರೆ.
ಅವರೆಲ್ಲ ಏನು ಮಾಡಿದ್ರು, ಅಣ್ಣವರೇ ಇಷ್ಟು ಕೇಳ್ತಾ ಇದ್ದಾರೆ, ಇನ್ನು ನಾವೆಲ್ಲ ಏನು ಪಾಪ ಮಾಡಿದ್ದೀವೇನಪ್ಪ, ನಮಗೆಲ್ಲ ಬೀಡ ಇಲ್ವಾ ಅಂತ ಕೇಳೋಕ್ಕೆ ಸ್ಟಾರ್ಟ್ ಮಾಡಿದ್ರು.
ಯೂನಿಟ್ ಹುಡುಗರು.
ಯೂನಿಟ್ ಹುಡುಗರು. ಸರಿ ಅಂದ್ಬಿಟ್ಟು ನಾನೇನು ಮಾಡಿದೆ, ಆವಾಗ 35 ಬೀಡ ಸ್ಟಾರ್ಟ್ ಮಾಡಿದೆ.
ಹಾಂ,
ಅವ್ರಿಗೆ 10 ಕೊಡೋ ಜೊತೆಯಲ್ಲಿ ಇನ್ನೊಂದು 25 ಸೇರಿಸಿ ಕಂಟಿನ್ಯೂಸ್ ಆಗಿ ಕೊಡ್ತಾ ಇದ್ನಲ್ಲ, ಕೊಡ್ತು.
35 ಬೀಡ ಕೊಡ್ತಾ ಇದ್ರಲ್ಲ, ನಿಮ್ಗೆ ಹಣ ಯಾರು ಕೊಡ್ತಾಯಿದ್ರು?
ಹಣ ಗಿಣ ಏನೂ ಇಸ್ಕೊತಿರ್ಲಿಲ್ಲ.
ಹೌದಾ? ಎಷ್ಟು
ಅಷ್ಟು ವರ್ಷನೂ ಒಂದು ದಿನನೂ 1 ರೂಪಾಯಿನೂ ನಾನು.
ಎಷ್ಟು ವರ್ಷ ಹಾಗಾದ್ರೆ ಕೊಟ್ಟಿರ್ತೀರಾ ನೀವು?
ಅವರು ಬಂದಾಗ ಶೂಟಿಂಗ್ ಬಂದಾಗೆಲ್ಲ ವರ್ಷದಲ್ಲಿ ಒಂದು 5 ಸತಿ 6 ಸತಿ ಬರ್ತಾರೆ ವರ್ಷಕ್ಕೆ, ಆ ಥರ ನಾನು ಕೊಡ್ತಾ ಇದ್ದೆ.
ಹಾಂ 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 ಹಾಂ
ಆವಾಗ ಅಕ್ಕೋರ್ಗೆ ಗೊತ್ತಾಗ್ಬಿಡ್ತು ವಿಷಯ, ಇಷ್ಟೊಂದು ಬೀಡ ಕೊಡ್ತಾ ಇದೆಯಾ ಅದು ವಿಷಯ ಗೊತ್ತಾಯಿತು.
ಹಾಂ ಹಾಂ
ಹಣ ತೊಗೊಳ್ತಾ ಇಲ್ಲ ನೀನು, ಬಡವ ನೀನು, ನಿನಗೆ ಹೆಂಗೆ ಇದಾಗತ್ತೆ, ನೀನು ಆ ಥರ ಎಲ್ಲ ತಂದು ಕೊಟ್ಟು ರೂಢಿ ಮಾಡಬೇಡ ಅಂದರು.
ಹ್ಞೂ
ನಾನು ಆದ್ರೂ ಈಗ ಜೊತೆಗೆ ಇದ್ದವ್ರಿಗೆ ಇದು ಮಾಡೋಕ್ಕಾಗಲ್ಲ, ನನಗೇನದು ದಿನ ಒಂದು 2-3 ಸಾವಿರ ಬೀಡ ಹೋಗೋವಾಗ ಈ 25 ಬೀಡ ಮತ್ತು ನನ್ನ ಅಭಿಮಾನ ಕೊಡೋದು ಲೆಕ್ಕಕ್ಕಿಲ್ಲ ಅಂದ್ಬಿಟ್ಟು ಅವ್ರಿಗೆ ಗೊತ್ತಿಲ್ದಂಗೆ ನಾನು ಕೊಟ್ಕೊಂಡೆ ಕಂಟಿನ್ಯೂ ಆಗಿ ಹಂಗೆ ಕೊಡ್ತಾ ಇದ್ದೆ.
ಹಾಂ ಹಾಂ. ಓ, ನಿಮಗೆ ಅದು ಹಾಂ ಹಾಂ ಅಣ್ಣವ್ರಿಗೂ ಈ ವಿಚಾರ ಗೊತ್ತಾಗ್ತಾ ಇರಲಿಲ್ಲ, ಇವರು ಹಣ ತಗೊಳ್ಳದೆ ಕೊಡ್ತಾ ಇದ್ದಾರೆ ಅನ್ನೋದು ಗೊತ್ತೇ ಆಗಲಿಲ್ಲ.
ಗೊತ್ತಾಗಲಿಲ್ಲ. ಹೌದು, ಅವ್ರಿಗೆ ಅವ್ರ ಗಮನಕ್ಕೆ ಅವರು ಯಾವ ಕೊನೆವರೆಗೂ ಗೊತ್ತಿಲ್ಲ ಅವ್ರಿಗೆ.
ಕೊನೆಯವರೆಗೂ ಗೊತ್ತಾಯ್ತಾ ಇಲ್ವಾ? ಹಾಂ ಹಾಂ
ಒಂದು ದಿವಸ ಅನುರಾಗ ಅರಳಿತು ಶೂಟಿಂಗು ಸುಜಾತ ಹೋಟ್ಲು ಮೈಸೂರಲ್ಲಿ, ಅಲ್ಲಿ ನಾವು ಬಿ ರಾಮಮೂರ್ತಿ ಇವರೆಲ್ಲ ಡೈರೆಕ್ಟರ್ ರೂಮಲ್ಲಿ ನಾನು ಮಲಗ್ತಾ ಇದ್ದೆ.
ಹಾಂ.
ನನಗೆ ಅದ್ರಲ್ಲಿ ಒಂದು ಚಾನ್ಸು ಸಿಕ್ತು. ಅನುರಾಗ ಅರಳಿತಲ್ಲಿ ನಾನು ಅಣ್ಣವ್ರ ಜೊತೆಯಲ್ಲಿ ಇವರು ಫ್ಯಾಕ್ಟ್ರಿ ವರ್ಕರ್ಸಲ್ಲಿ ಒಂದು 50 ಜನ ಫ್ಯಾಕ್ಟ್ರಿ ವರ್ಕರ್ಸಲ್ಲಿ ನಾನು ಒಬ್ಬ.
ಕಾರ್ಮಿಕರು ಹಾಂ ಮುಷ್ಕರ ಎಲ್ಲ ಮಾಡ್ತಾರಲ್ಲ.
ಆವಾಗ ಒಂದು 10 ದಿನ ಎಲ್ಲ ಅಲ್ಲಿ ಶೂಟಿಂಗಲ್ಲಿದ್ದೆ. ಅಲ್ಲಿ ಆಶ್ಚರ್ಯ ಪಟ್ಬಿಟ್ರು. ಮಧ್ಯಾಹ್ನ ನಾನು ಅವ್ರ ಕಣ್ಣು ಕಾಣಿಸ್ಕೊಳ್ಲಿಲ್ಲ.
ಹಾಂ
ಬೀಡ ಅಲ್ಲಿ ಏನು ಮಾಡಿದೆ, 10 ದಿನಕ್ಕೆ ನಾನು ಏನು ಶೂಟಿಂಗ್ ಕರೆದವರು 10 ದಿನಕ್ಕೆ ಆಗೋಷ್ಟು ಸ್ಟಾಕ್ ತೊಗೊಂಡೋಗಿ ಬೆಳಗಿನ ಜಾವ 5 ಗಂಟೆಗೆ ಎದ್ದು 6, 6:30ಗೆಲ್ಲ ಹೊರಟ್ಬಿಡೋರು ಶೂಟಿಂಗ್ಗೆ.
ಹಾಂ ಹಾಂ ಹ್ಞೂ
ಆ 5 ಗಂಟೆಗೆ ಎದ್ದು ನಾನು ಬೀಡ ಕಟ್ಟಿ ರೆಡಿಯಾಗಿ ಅಲ್ಲಿ ಸ್ಪಾಟ್ಗೆ ಹೋಗ್ತಾಯಿದ್ದೆ.
ಹ್ಞೂ
ಸ್ಪಾಟ್ಗೆ ಹೋದ್ರೆ ಅವರು ಅಲ್ಲಿ ಬೀಡ ತಿಂದರು. ಇದೇನು ಆಶ್ಚರ್ಯ, ಬೆಂಗಳೂರಿನಲ್ಲಿ ಬೀಡ ಸಿಗುತ್ತೆ ನನಗೆ, ಇಲ್ಲಿ ಬೀಡ ಹೆಂಗೆ ಬಂತು ಅಂತ ಕೇಳಿದ್ರು.
ಅದೇ. ಹಾಂ
ಅಣ್ಣ ಇಲ್ಲಿಗೆ ಬಂದಿದ್ದಾರೆ
ಹಾಂ ಹಾಂ
ಅವರು ಆ್ಯಕ್ಟ್ ಮಾಡ್ತಾ ಇದ್ದಾರೆ ನಿಮ್ಮ ಜೊತೆಯಲ್ಲಿ ಅಂತ ಅಲ್ಲಿ ಪಕ್ಕದಲ್ಲಿ ನಿಂತಿದ್ದೆ, ಕರೆದ್ರು.
ಹಾಂ ಹಾಂ
ಚರ್ತಾಗಿ ಹೆಗಲ ಮೇಲೆ ಕೈ ಹಾಕ್ಕೊಂಡು ನನಗೆ ಖುಷಿಯಾಗೋಯ್ತು ಅವ್ರಿಗೆ, ತುಂಬ ಹತ್ರ ಆಗೋಗ್ಬಿಟ್ರು.
ಹ್ಞೂ ಹ್ಞೂ.
ಆವಾಗ ಅವ್ರಿಗೆ ಇದೇ ರೀತಿ ಬೀಡಕ್ಕೆ ಕಂಟಿನ್ಯೂ ಮಾಡ್ಕೊಂಡು ಬಂದೆ.
ಅನುರಾಗ ಅರಳಿತು ಆ ಸಿನಿಮಾ ಆದ್ಮೇಲೆ ಮತ್ತೆ ಯಾವ್ದ್ರಲ್ಲಾದ್ರೂ ಅಣ್ಣವ್ರ ಜೊತೆ ಸಿನಿಮಾನಲ್ಲಿ ಮಾಡಿದ್ದೀರಾ?
ಅದು ಫಸ್ಟು ಒಂದು ಶ್ರುತಿ ಶರೀರದಲ್ಲಿ ಓಪನಿಂಗಲ್ಲಿ ಇದು ಬರುತ್ತೆ ಆಂಬುಲೆನ್ಸು.
ಹಾಂ ಹಾಂ
ಆ ಶಾರ್ಟ್ಸು ನಾನೇ ಒಂದು ಬಾಡಿನ ಎತ್ಕೊಂಡು ಸೀದಾ ಸಂಜಯ್ ಗಾಂಧಿ ಹಾಸ್ಪಿಟ್ಲಲ್ಲಿ ಮೊದಲನೇ ಶಾರ್ಟ್ ಅದೇ ಇದು.
ಹಾಂ
ಅದಾದಮೇಲೆ ಭಾಗ್ಯದ ಲಕ್ಷ್ಮೀ ಬಾರಮ್ಮಲ್ಲಿ ಫುಲ್ ಸಾಂಗಲ್ಲಿ ಪ್ರೆಸ್ ರಿಪೋರ್ಟ್ರಾಗಿ ಅವರು ಮಾರುವೇಷದಲ್ಲಿ ಮಲ್ಲೇಶ್ವರಮಲ್ಲಿ ಒಂದು ಸ್ಕೂಲ್ ಮಕ್ಕಳದು ಮುದ್ಕುನ್ ವೇಷದಲ್ಲಿ ಬರ್ತಾರೆ.
ಹ್ಞೂ ಹಾಂ ಹಾಂ ಹಾಂ.
ಆ ಸಾಂಗಲ್ಲಿ ಬರ್ತೀನಿ, ಒಂದೆರಡು ಸೀನು ಅದರಲ್ಲಿ ಫುಲ್ ಸಾಂಗಲ್ಲಿ ನಾನು ಇದ್ದೀನಿ. ಪ್ರೆಸ್ ರಿಪೋರ್ಟರ್ ಥರ ಒಂದು 10 ಜನ ಇದ್ದೀವಿ, ಅದರಲ್ಲಿ ನಾನು ಒಬ್ಬ.
ಅಂದರೆ ನಿಮಗೆ ಅಣ್ಣವರೇ ಬೀಡ ಜನಾರ್ದನ್ ಅಂತ ಹೆಸರಿಟ್ಟಿದ್ದವರೇ ಅಂತೆ, ಹೌದಾ?
ಅವರು ಸುಮಾರು ಕೊಡ್ತಾ ಕೊಡ್ತಾ ಯಾರೋ ಒಂದು ದೊಡ್ಡ ಸ್ವಾಮೀಜಿಗಳೆಲ್ಲ ಬಂದರು.
ಹಾಂ
ನಾನು ಏನಕ್ಕೂ ಇಲ್ಲ, ಒಂದು ಧೂಳ್ ಥರ ನಾನು. ಅಣ್ಣವರು ಇದ್ದಕ್ಕಿದ್ದಾಗೆ ಇವರು ಬೀಡ ಜನಾರ್ದನ್ ಅಂದ್ಬಿಟ್ರು. ಆವತ್ತು ನನಗೆ ಆಶ್ಚರ್ಯ ಆಗ್ಬಿಡ್ತು. ನನ್ನ ಹೆಸರನ್ನ ಯಾವತ್ತೂ ಆ ಥರ ಇಟ್ಕೊಂಡಿರಲಿಲ್ಲ, ಒಂದು ವ್ಯಾಪಾರ ಅಷ್ಟೇ.
ಹಾಂ,
ಅದಾದಮೇಲೆ ಕಪಾಲಿ ಥಿಯೇಟ್ರ್ನಲ್ಲಿ ಕಂಪಿಸಿತು ಕಪಾಲಿ ಅಂತೇಳಿ ಭಕ್ತಪುರದ ಟೈಮಲ್ಲಿ ಆವಾಗ ಮುಂಜಾನೆ ಪತ್ರಿಕೆಗಳೆಲ್ಲ ಇತ್ತು.
ಭಕ್ತ ಪ್ರಹ್ಲಾದ ಸಿನಿಮಾ. ಹಾಂ, ಸಂಜೆ
ನಾವೊಂದು ಬೆಳೆಪೇಟೆನಲ್ಲಿ 20 ರೂಪಾಯಿ ಮನೆ ಬಾಡಿಗೆನಲ್ಲಿ ನಾವು ವಾಸ ಆಗಿದ್ದೀವಿ.
ಹಾಂ
ನಾವು ಪೇಪರೆಲ್ಲ ತರಿಸ್ಕೊಂಡು ನೋಡೋವಂಥ ಹವ್ಯಾಸ ಇರಲಿಲ್ಲ. ಸೊ ಅವಾಗ ಏನಾಯಿತು, ನಾನು ಅಣ್ಣವ್ರ ಪಿಕ್ಚರ್ ಯಾವುದೇ ರಿಲೀಸ್ ಆದರೂ ಇವತ್ತು ಬೆಂಗಳೂರಲ್ಲಿ ಎಷ್ಟೋ ಜನಕ್ಕೆ ಗೊತ್ತು, ನಾನು ಒಂದು 200-300 ಟಿಕೆಟ್ ತರಿಸ್ಕೊಂಡು ಅಭಿಮಾನಿಗಳು ಥಿಯೇಟ್ರ್ ಹೋಗ್ತಾ ಇರಲಿಲ್ಲ, ನಮ್ಮ ಮನೆ ಹತ್ರನೇ ಬಂದು ಇಸ್ಕೊಂಡು ಹೋಗೋರು. ಆ ಥರ ಎಲ್ಲ ಸಹಾಯ ಮಾಡ್ತಾಯಿದ್ದೆ ಅಣ್ಣವ್ರ ಪಿಕ್ಚರ್ಗೆ ಮಾತ್ರ.
ಹಾಂ,
ಅಣ್ಣವ್ರದ್ದು ಪ್ರೀತು ಎಲ್ರದ್ದು ನಾನು ಆ ಥರ ಮಾಡ್ತಾಯಿದ್ದಾಗ ಒಬ್ಬರು ಬಂದು, ಏನೋ ಜನ ನಿಮ್ಮದು ಪೇಪರಲ್ಲೆಲ್ಲ ಬಂದ್ಬಿಟ್ಟಿದೆ ಎಲ್ಲ ಪೇಪರಲ್ಲಿ ಅಂತ. ಏನೇ ಹೋಗೋ ತಮಾಷೆ ಮಾಡ್ಬೇಡ, ಯಾವತ್ತೂ ನಾವು ಪೇಪರಲ್ಲಿ ಬರೋಂಥ ದೊಡ್ಡ ವ್ಯಕ್ತಿನ ಹಂಗೆ ಹಂಗೆ ಅಂತ ಕಳೆದ. ಆಮೇಲೆ ಪೇಪರೇ ತೊಗೊಂಬಂದು ತೋರಿಸು, ಕಂಪಿಸಿತು ಕಪಾಲಿ ಭಾರಿ ಸಾಹಸ ಅಂತ ಹೇಳಿ ಒಂದು ಆರ್ಟಿಕಲ್ ಬಂತು.
ಕಪಾಲಿ. ಹ್ಞೂ, ನೀವೇನು ಸಾಹಸ ಮಾಡಿದ್ರಿ?
ಆ ದಿನ ಎಲ್ಲ ಅಭಿಮಾನಿಗಳು ಥಿಯೇಟ್ರ್ ಬಿದ್ದೋಯ್ತಲ್ಲ, ಆ ಸಮಯದಲ್ಲಿ 6 ಗಂಟೆ ತನಕ ಎಲ್ಲ ಕರ್ನಾಟಕದಲ್ಲಿ ಯಾವ ಯಾವ ಮೂಲೆಯಲ್ಲಿದ್ದಾರೋ ಅಭಿಮಾನಿಗಳು ಎಲ್ಲರೂ ನುಗ್ಗಿದ್ದೀವಿ.
ಹಾಂ, ಹ್ಞೂ,
ಎಲ್ಲ ನುಗ್ಗಿ ಯಾರ್ಯಾರಿಗೆ ಕೈ ಸಿಕ್ಕಾಕೊಂಡವರೋ ಎಲ್ಲರೂ ಕರ್ಕೊಂಡ್ಬಂದು ಹಾಸ್ಪಿಟ್ಲಿಗೆ ಹಾಕ್ತಾಯಿದ್ರು, ರಕ್ಷಣೆ ಮಾಡ್ತಾಯಿದ್ವಿ ಎಲ್ಲ ಅಭಿಮಾನಿಗಳೇ.
ಓಹೋ, ರಕ್ಷಣೆ ಮಾಡಿದ್ದೀರಾ? ಹಾಂ ಹಾಂ
ಆ ಟೈಮಲ್ಲಿ ನಾನು ಗೊತ್ತಿಲ್ದಂಗೆ ಆ ಥಿಯೇಟ್ರ್ ಹಿಂದ್ಗಡೆ ಒಂದು ಚಿಕ್ಕ ಸ್ಕೂಲ್ ಇದೆ, ಎಲ್ರಿಗೂ ಗೊತ್ತಿರೋ ವಿಷಯ. ಆ ಸ್ಕೂಲು ಕೆಳಗಡೆ ನುಗ್ಬಿಟ್ಟಿದ್ದೀನಿ ನಾನು. ನುಗ್ಗಿದಾಗ ನನಗೆ ಭಯ ಬಂದ್ಬಿಟ್ರು, ನಾನು ಸತ್ತೋಗ್ಬಿಡ್ತೀನಿ ಅಂತ. ಯಾಕಂದರೆ ಒಂದು ಪಿಲ್ಲರು ಒಂದು ಹೆಂಗ್ಸ್ ಮೇಲೆ ಬಿದ್ದಿದೆ.
ಹಾಂ ಹಾಂ
ಆ ಹೆಂಗ್ಸ್ ಮೇಲೆ ಬಿದ್ದು ಆ ಹೆಂಗ್ಸ್ ಏನು ಹೇಳ್ತಾಳೆ, ನನಗೆ ವಿಷ ಕೊಟ್ಬಿಡಿ, ನಾನು ಸತ್ತೋಗ್ತೀನಿ, ನೋವು ತಡಿಯೋಕ್ಕಾಗ್ತಾ ಇಲ್ಲ ಅಂತ. ನಾನು ಅಲ್ಲಿದ್ದು ಪೊಲೀಸು ಪ್ರೆಸ್ನವರು ತುಂಬ ಜನ ಆಚೆ ಇದ್ದರು. ಅವ್ರಿಗೆ ಹೇಳಿದೆ, ಸರ್ ಇದು ಥರ ಬಿದ್ದುಬಿಟ್ಟಿದೆ, ಬಟ್ಟೆ ಎಲ್ಲ ಸಿಕ್ಕಾಕೊಂಡಿದೆ, ಆ ಎಮ್ಮನ ಬಟ್ಟೆ ಎಲ್ಲ ಹರಿದ್ಬಿಟ್ಟು ಎಳ್ಕೊಂಬರ್ಬೇಕು ನಾವು, ಆಚೆ ಬರ್ಬೇಕಾದ್ರೆ ಬಟ್ಟೆ ಇಲ್ಲ ಅಂದಿದ್ದಕ್ಕೆ ಅಲ್ಲಿ ಹೋಗೋ ಬರೋರ್ದೆಲ್ಲ ಪೊಲೀಸ್ನವರು ಅವರು ಎಲ್ಲ ಸೇರಿ ಲುಂಗಿಗಳೆಲ್ಲ ತೊಗೊಂಡು ನಾನು ಎಳ್ಕೊಂಬಂದೆ ಅಲ್ಲಿವರೆಗೂ ತುದಿವರೆಗೂ. ಆ ಬಟ್ಟೆ ಸುತ್ತಿ ಆ ಎಮ್ಮನ್ನ ಸೀದಾ ತೊಗೊಂಡು ಹಾಸ್ಪಿಟ್ಲಿಗೆ ತೊಗೊಂಡೋದ್ರು.
ಹ್ಞೂ
ಒಂದು ಜೀವನ ಉಳಿಸಿದ್ದೀರಾ ಅಭಿಮಾನಿಗಳಾಗಿ ಅಂತ ಅಂದು ನನಗೆ ತುಂಬ ಖುಷಿ.
ಹಾಂ, ಯಾರು ಹೇಳಿದ್ರು ಆ ಥರ ಒಂದು ಜೀವ? ಹಾಂ ಹಾಂ ಹಾಂ
ಪ್ರಶ್ನವರೆಲ್ಲ ಸೇರ್ಕೊಂಡ್ಬಿಟ್ರು. ನನಗೊಂಥರ ಕೈಕಾಲು ನಡ್ಕ. ನಾನು ಅಲ್ಲಿಂದ ಬಂದಿದ್ದೆ ಹೆಚ್ಚು ಆ ಟೈಮಲ್ಲಿ.
ಹಾಂ, ನೀವೇನು ಸಿನಿಮಾ ನೋಡೋಕೆ ಹೋಗಿದ್ರಾ ಅಥವಾ?
ನಾನು ಸಿನಿಮಾಗೆ ನಾನು ಸುಮಾರು ಒಂದು 200 ಟಿಕೆಟ್ ನನ್ನ ಜೋಬಲ್ಲೇ ಇತ್ತು.
ಹಾಂ ಹಾಂ, ಎಲ್ಲಿ ಮೂರನೇ ದಿನ ತಾನೇ ಬಿದ್ದಿದ್ದು ಮೂರನೇ?
ನಾನು ಅಭಿಮಾನಿಗಳಿಗೆಲ್ಲ ನಾನು ಮೂರನೇ ದಿನ 3 ದಿವಸದ್ದು ಟಿಕೆಟು ನನ್ನ ಹತ್ರ ಶುಕ್ರವಾರ, ಶನಿವಾರ, ಭಾನುವಾರ ಟಿಕೆಟ್ಗಳು ಸ್ಟಾಕ್ ಇರುತ್ತೆ. ಅಲ್ಲಿ ಯಾವಾಗೂ ಥಿಯೇಟ್ರ್ ಶೋ ಆದಮೇಲೆ ಅಲ್ಲೇ ಇರ್ತಾ ಇದ್ದೆ, ಬಂದವ್ರಿಗೆಲ್ಲ ಕೊಡ್ತಾ ಇದ್ದೆ ನಾನು ಅಭಿಮಾನಿಗಳಿಗೆ. ಆ ಥರ ಇದು ಬೇಕಾದ್ರೆ ಸಡನ್ನಾಗಿ ಬಿತ್ತು. ಅದರಲ್ಲಿ ನೆಕ್ಸ್ಟ್ ಶೋಗೆ ನನ್ನ ಫ್ಯಾಮಿಲಿ ಫುಲ್ 15 ಜನ ಹೋಗ್ಬೇಕಾಗಿತ್ತು.
ಓಹೋ,
ಇದು ಬಿದ್ದ ಮೇಲೆ ಅದು ಶೋ ಸ್ಟಾಪ್ ಆಯಿತು. ಇಲ್ಲದ್ರೆ ಅವತ್ತಿನ ದಿನ ನಮ್ಮನೆ ಫ್ಯಾಮಿಲಿ 15 ಜನನು ಹೋಗುವಂಥ ಸಂದರ್ಭ ಇತ್ತು. ಅದೇನು ಅಣ್ಣವ್ರ ಪುಣ್ಯನೋ ನಾವು ಮಾಡಿದ ಪುಣ್ಯನೋ ಗೊತ್ತಿಲ್ಲ, ನಮ್ಮ ಮನೆಯವರೆಲ್ಲ ಸೇಫ್ ಆದರು ಅವತ್ತು. ಬಟ್ ಅಭಿಮಾನಿಗಳು ಮಾತ್ರ ಸಾಯೋ ತನಕ ಮರೆಯೋಕ್ಕಾಗಲ್ಲ ಆ ದೃಶ್ಯನ.
ಇರಲಿ, ಅಣ್ಣವ್ರ ಅಭಿಮಾನಿಗಳು ಆ ವಿಚಾರದಲ್ಲೇ ಅಲ್ಲ, ಎಲ್ಲ ವಿಚಾರದಲ್ಲೂ ಅಣ್ಣವ್ರ ಅಭಿಮಾನಿಗಳು ಅವ್ರು ಹಾಕ್ಕೊಟ್ಟಿದ್ದ ದಾರಿಯಲ್ಲೇ ನಡೀತಾ ಇದ್ದಾರೆ.
ಹಾಂ ಹ್ಞೂ ಹೌದು,
ಅದ್ರಲ್ಲಿ ನೀವು ನೋಡ್ತಿದ್ದೀರಾ. ಹಾಗಾಗಿ ಅಭಿಮಾನಿಗಳಿಗೆ ಹೇಳ್ಕೊಡೋಂಥ ವಿಚಾರನೇ ಅಲ್ಲ.
ಅವ್ರದ್ದೇ ಒಂದು ದೊಡ್ಡ ಶಕ್ತಿ ನಮಗೆ, ಅವ್ರನ್ನ
ಹೌದು, ಅಭಿಮಾನಿಗಳಿಗೆ ಅಣ್ಣವ್ರ ಶಕ್ತಿ, ಅಣ್ಣವ್ರಿಗೆ ಅಭಿಮಾನಿಗಳ ಶಕ್ತಿ.
ಅಭಿಮಾನಿಗಳ ಶಕ್ತಿ.